ಎಲ್ಲರೂ Ayodhyaಗೆ ಹೊರಟಿದ್ದಾರೆ, ಶ್ರೀರಾಮನ ಜನ್ಮಸ್ಥಳ ನೋಡಿ ಬರಲು. ಅದಕ್ಕೂ ಮುನ್ನ ಸೀತೆಯ ಜನ್ಮಸ್ಥಳ ಮಿಥಿಲೆಗೆ ಹೋಗುವ ಆಸೆ ಈ ನಮ್ಮ ಕವಿಗೆ. ಎಂದಾದರೊಂದು ದಿನ ಮಿಥಿಲೆಗೆ ಹೋಗಿ ಅಲ್ಲಿಯ ಬೀದಿ ಬೀದಿಗಳಲ್ಲಿ ಅಲೆದಾಡಬೇಕು. ಅಲ್ಲಿ ಯಾವುದಾದರೂ ಮರದ ನೆರಳಿನಲ್ಲಿ ಕುಳಿತು ರಾಮಭದ್ರನ ಮಹಿಮೆಯನ್ನು ಹಾಡಬೇಕು. ಕೊನೆಗೆ ರಾಮಭದ್ರನ ಕಥೆಯನ್ನು ಹಾಡುತ್ತಾ ಜನಕರಾಜನ ಹೊಲದ ಮಣ್ಣನ್ನು ಒಂದು ಕರಡಿಗೆಯಲ್ಲಿ ತುಂಬಿ ತರಬೇಕು. ಕವಿತೆಯಲ್ಲಿ ಮಿಥಿಲೆಯ ಮಣ್ಣಿಗೆ ವಿಶೇಷವಾದ ಸಾಂಕೇತಿಕ ಅರ್ಥವಿದೆ. ಅದು ಕೇವಲ ಒಂದು ಭೌಗೋಳಿಕ ನೆಲವಲ್ಲ, ಬದಲಿಗೆ ಒಂದು ಪವಿತ್ರ ನೆಲ ಮತ್ತು ಪುಣ್ಯಭೂಮಿಯಾಗಿದೆ. ಕವಿ ಸೀತೆಯ ಮೂಲಕ ಹೆಣ್ಣು ಮಗಳ ಮಹತ್ವವನ್ನು ಸಾರುತ್ತಾರೆ. ಮಿಥಿಲೆಯ ಮಣ್ಣು ಅಂತಿಂಥದ್ದಲ್ಲ. ಅಲ್ಲಿ ಎಲ್ಲಿ ಹೊಲವನ್ನು ಉತ್ತರೂ ಹೆಣ್ಣು ಮಗು ದೊರೆಯುತ್ತದೆ. ಇದು ಜನಕರಾಜನ ಭಾಗ್ಯದ ನಿಧಿಯಂತೆ ಗೋಚರಿಸುತ್ತದೆ. ಅದನ್ನು ಎಲ್ಲಿ ಕೈಗೆತ್ತಿಕೊಂಡರೂ ರಾಮಭದ್ರನ ಕರುಣೆ ಸ್ಪಂದಿಸುತ್ತದೆ. ಜನಕರಾಜನು ತನ್ನ ಮಗಳು ಸೀತೆಯನ್ನು ಬೀಳ್ಕೊಡುವಾಗ ಬಂಗಾರದ ಕರಡಿಗೆಯಲ್ಲಿ ತನ್ನ ಹೊಲದ ಮಣ್ಣನ್ನು ತುಂಬಿ ಉಡುಗೊರೆಯಾಗಿ ನೀಡಿದನು. ಇದು ಆ ಮಣ್ಣಿನ ಮಹತ್ವವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಕವಿಗೆ ಮಿಥಿಲೆಗೆ ಹೋಗಬೇಕೆಂಬ ಆಸೆ ಹುಟ್ಟಲು ಒಂದು ಪ್ರಬಲವಾದ ಸಾಮಾಜಿಕ ಕಾರಣವಿದೆ. ಪ್ರಸ್ತುತ ಸಮಾಜದಲ್ಲಿ ಹೆಣ್ಣು ಗಂಡಿನ ಅನುಪಾತದಲ್ಲಿನ ಏರುಪೇರು ಮತ್ತು ಭ್ರೂಣಹತ್ಯೆಯಂತಹ ಗಂಭೀರ ಸಮಸ್ಯೆಗಳು ಕವಿಯನ್ನು ಕಾಡುತ್ತಿವೆ. ಹೆಣ್ಣುಗಳ ಕೊರತೆಯಿಂದ ಸಮಾಜವು ಗಂಭೀರ ಸಮಸ್ಯೆಯನ್ನು ಎದುರಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಉತ್ತಲೆಲ್ಲ ಹೆಣ್ಣು ದೊರೆಯುವ ಪುಣ್ಯ ಮಿಥಿಲೆಯ ಮಣ್ಣಿನದು ಎಂಬ ನಂಬಿಕೆ ಆಶಾಕಿರಣದಂತೆ ಕಾಣುತ್ತದೆ. ಅದಕ್ಕೆ ಈ ಕವಿತೆಯು ಕೇವಲ ಮಿಥಿಲೆಗೆ ಭೇಟಿ ನೀಡುವ ಆಸೆಯಾಗಿರದೆ ಆಳವಾದ ಸಾಮಾಜಿಕ ಕಳಕಳಿ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಒಳಗೊಂಡಿದೆ. ಆ ಪುಣ್ಯದ ಮಣ್ಣನ್ನು ತನ್ನ ನಾಡಿಗೆ ತಂದರೆ ಇಲ್ಲಿಯ ಸಾಮಾಜಿಕ ಸಮಸ್ಯೆಯು ಬಗೆಹರಿಯಬಹುದು ಎಂಬುದು ಕವಿಯ ಕನಸು ಮತ್ತು ಆಶಯವಾಗಿದೆ. ಮಿಥಿಲೆಯ ಸುಂದರ ವರ್ಣನೆಯನ್ನು ಈ ಕವಿತೆಯಲ್ಲಿ ಕಾಣಬಹುದು. ಅಲ್ಲಿ ಎತ್ತರದ ಮನೆಗಳು, ಮಂದಿರಗಳು ಮತ್ತು ಬೇಕಾದಷ್ಟು ತುಳಸಿ ಹಾಗೂ ಸಂಪಿಗೆ ಹೂಗಳಿವೆ. ಗಿಳಿಗಳು ಪಂಜರದ ನೋವಿಲ್ಲದೆ ಸ್ವತಂತ್ರವಾಗಿ ಹಾರಾಡುತ್ತವೆ. ಕೊಳಗಳಲ್ಲಿ ತಾವರೆಗಳು ಅರಳಿವೆ ಮತ್ತು ಬೀಸುವ ಗಾಳಿಯಲ್ಲಿ ಚೈತ್ರದ ಪರಿಮಳವಿದೆ. ಅಲ್ಲಿ ವಿಶ್ವಾಮಿತ್ರನು ಕುಳಿತ ಕಲ್ಲು, ರಾಮಭದ್ರನು ನಿಂತ ಮರದ ನೆರಳು ಇಂದಿಗೂ ಇದೆ. ಅಲ್ಲಿಯ ಮಣ್ಣಿನ ಕಣ ಕಣವೂ ಶಿವನ ಬಿಲ್ಲನ್ನು ಎಳೆದ ರಾಮನ ಬೆರಳುಗಳನ್ನು ನೆನೆಯುತ್ತಿವೆ. ಹೀಗೆ ಕವಿಯು ಮಿಥಿಲೆಯ ಚಿತ್ರವನ್ನು ಕಣ್ಣಿಗೆ ಕಟ್ಟುವಂತೆ ವರ್ಣಿಸಿದ್ದಾರೆ. ಸೀತೆಯ ಸ್ವಯಂವರದ ಸಂಭ್ರಮವನ್ನು ಸೊಗಸಾಗಿ ಕಟ್ಟಿಕೊಡುತ್ತದೆ ಈ ಕವಿತೆ. ಶಿವಧನಸ್ಸನ್ನು ಎತ್ತುವ ದೃಶ್ಯವನ್ನು ನೋಡಲು ಇಡೀ ದೇಶವೇ ನೆರೆದಿತ್ತು. ರಾಮಭದ್ರನು ತಮ್ಮನೊಂದಿಗೆ ಬಂದಾಗ ದಾರಿಯುದ್ದಕ್ಕೂ ಮರಗಳು ಹೂವುಗಳನ್ನು ಸುರಿಸಿದವು ಮತ್ತು ದಿವ್ಯವಾದ ಮಂಗಳವಾದ್ಯಗಳು ಮೊಳಗಿದವು. ಸೀತೆಯನ್ನು ಬಯಸಿ ಬಂದಿದ್ದ ರಾಜರ ಆಸೆಗಳು ಶಿವನ ಬಿಲ್ಲಿನ ಜೊತೆಗೆ ತುಂಡು ತುಂಡಾದವು. ರಾಮಭದ್ರನು ಸೀತೆಗೆ ಕಮಲದ ಮಾಲೆಯನ್ನು ಹಾಕಿದಾಗ ಲೋಕವೇ ಹರ್ಷದಿಂದ ಹರಿಯಿತು. ಒಟ್ಟಾರೆಯಾಗಿ ಮಿಥಿಲೆ ಕವಿತೆಯು ಕೇವಲ ಒಂದು ಪೌರಾಣಿಕ ಸ್ಥಳದ ವರ್ಣನೆಯಲ್ಲ, ಇದು ಹೆಣ್ಣಿನ ಮಹತ್ವವನ್ನು ಸಾರುವ, ಸಾಮಾಜಿಕ ಅಸಮತೋಲನದ ಬಗ್ಗೆ ಕಳಕಳಿ ವ್ಯಕ್ತಪಡಿಸುವ ಮತ್ತು ಸಾಂಸ್ಕೃತಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಒಂದು ಶ್ರೇಷ್ಠ ಕಾವ್ಯವಾಗಿದೆ. ಇದು ಕೇವಲ ಭೌತಿಕವಾಗಿ ಮಣ್ಣನ್ನು ತರುವುದಲ್ಲ, ಬದಲಾಗಿ ಹೆಣ್ಣು ಮಕ್ಕಳನ್ನು ಗೌರವಿಸುವ ಮತ್ತು ಸ್ವಾಗತಿಸುವ ಮನೋಭಾವವನ್ನು ನಮ್ಮ ಸಮಾಜದಲ್ಲಿ ಬೆಳೆಸುವ ಸಾಂಕೇತಿಕ ಪ್ರಯತ್ನವಾಗಿದೆ. ಎಂದಾದರೊಂದು ದಿನ ನಾನು ಮಿಥಿಲೆಗೆ ಹೋಗಿ ಬೀದಿ ಬೀದಿಯನ್ನಲೆದು ನೋಡಬೇಕು. ಅಲ್ಲಿ ಎಲ್ಲಾದರೂ ಮರದ ನೆರಳಿಗೆ ಕುಳಿತು ರಾಮಭದ್ರನ ಮಹಿಮೆ ಹಾಡಬೇಕು. ಅಲ್ಲಿಹವು ಎತ್ತರದ ಮನೆಗಳು, ಮಂದಿರವು, ಅಲ್ಲಿ ಬೇಕಾದಷ್ಟು ತುಳಸಿ ಹೂವು, ಹೆಜ್ಜೆ ಹೆಜ್ಜೆಗೆ ಅಲ್ಲಿ ಸಂಪಿಗೆಯ ಮರಗಳಿವೆ, ಗಿಳಿಗಳಿವೆ, ಇಲ್ಲ ಪಂಜರದ ನೋವು. ಅಲ್ಲಿ ಪುಷ್ಕರಣಿಗಳ ತುಂಬ ತಾವರೆಯಿಹವು, ಅಲ್ಲಿ ಬೀಸುವ ಗಾಳಿ ಚೈತ್ರಗಂಧ, ಅಲ್ಲಿ ಹಾರುವ ಹಂಸ ಮೈಥಿಲಿಯ ಕನಸಿನೊಲು ಬೆಡಗಿನಲ್ಲಿ ಗರಿಯೊಡೆದ ಹಿಗ್ಗಿನಿಂದ. ಅಲ್ಲಿ ವಿಶ್ವಾಮಿತ್ರ ಕುಳಿತಂತ ಕಲ್ಲು ಇದೆ, ರಾಮಭದ್ರನು ನಿಂತ ಮರದ ನೆರಳು. ಇಂದಿಗೂ ನೆನೆಸುತ್ತಿದೆ ಮಣ್ಣು ಕಣಕಣ ಕೂಡ ಶಿವನ ಬಿಲ್ಲಿನ ಹಗ್ಗಬೆಳೆದ ಬೆರಳು. ಅಲ್ಲಿ ಮಣ್ಣೇ ಹಾಗೆ ಎಲ್ಲೆತ್ತಿಕೊಂಡರೂ ರಾಮಭದ್ರನ ಕರುಣೆ ಸ್ಪಂದಿಸುವುದು, ಎಲ್ಲಿ ಹೊಲ ಉತ್ತರೂ ದೊರೆಯುವುದು ಹೆಣ್ಣು ಮಗು ಜನಕರಾಜನ ಭಾಗ್ಯನಿಧಿ ತೆರೆದು. ಬಿಲ್ಲ ನೆತ್ತುವ ದಿವಸ ದೇಶವೇ ನೆರೆದಿತ್ತು ರಾಮಭದ್ರನು ತಮ್ಮನೊಡನೆ ಬರಲು. ದಾರಿಯುದ್ದಕ್ಕೂ ಹೂವ ಸುರಿಸಿದವು ಹೆಮ್ಮರವು ದಿವ್ಯ ಮಂಗಳವಾದ್ಯ ಮೊಳಗುತ್ತಿರಲು. ಹೃದಯ ತಟ್ಟೆಗಳಲ್ಲಿ ಕಣ್ಣಿನಾರತಿ ಎತ್ತಿ ಮಿಥಿಲೆ ಸಂಭ್ರಮದಿಂದ ಎದುರುಗೊಂಡು ವೈದೇಹಿಯನ್ನು ಬಯಸಿ ಬಂದ ರಾಜರ ಆಸೆ ಶಿವನ ಬಿಲ್ಲಿನ ಜೊತೆಗೆ ತುಂಡು ತುಂಡು. ಸುರಿದ ಮಂತ್ರಾಕ್ಷತೆಯು ಸುತ್ತ ಜಯ ಜಯಕಾರ. ರಾಮಭದ್ರೆಗೆ ಕಮಲಮಾಲೆ ಹಾಕಿ ಬದಿಗೆ ನಿಂತಳು ಸೀತೆ. ಜನಕರಾಜನ ಭಾಗ್ಯ ಲೋಕಗಳ ಹರ್ಷವೇ ಹರಿಯುತುಕ್ಕಿ. ಮಗಳ ಮನೆ ತುಂಬಿಸುತ್ತ ಬೀಳ್ಕೊಡಲು ಜನಕನು ಹನಿದುಂಬಿದವು ಮಿಥಿಲೆಯ ಹೃದಯ ಕಣ್ಣು. ಮಗಳೇ ಮಂಗಳವಿರಲಿ ಎಂದು ಉಡುಗೊರೆಯಿತ್ತ ಬಂಗಾರದ ಕರಡಿಗೆ ತುಂಬ ಹೊಲದ ಮಣ್ಣು. ಎಂದಾದರೊಂದು ದಿನ ನಾನು ಮಿಥಿಲೆಗೆ ಹೋಗಿ ಬೀದಿ ಬೀದಿಯ ನೆಲೆದು ನೋಡಿ ಬರುವೆ. ರಾಮಭದ್ರನ ಕಥೆಯ ಹಾಡಿ ಕರಡಿಗೆಯಲ್ಲಿ ಜನಕರಾಜನ ಹೊಲದ ಮಣ್ಣು ತರುವೆ.